ಜ್ಞಾನ ಯೋಗಾಶ್ರಮದ ಗುರುವೇ ಪೂಜ್ಯ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಜ್ಞಾನ ಯೋಗಾಶ್ರಮದ ಗುರುವೇ ಪೂಜ್ಯ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಜ್ಞಾನವೆಂಬ ಬೀಜವ ಬಿತ್ತಿ ಜ್ಞಾನವೆಂಬ ಬೆಳೆಯನು ಬೆಳೆದು, ಜ್ಞಾನವೆಂಬ ಬೀಜವ ಬಿತ್ತಿ ಜ್ಞಾನವೆಂಬ ಬೆಳೆಯನು ಬೆಳೆದು, ಸುಜ್ಞಾನವೆಂಬ ಬುತ್ತಿಯ ಬಿಚ್ಚಿ ಅಮೃತವೆಂಬ ಊಟವ ಬಡಿಸಿದ. ಸುಜ್ಞಾನವೆಂಬ ಬುತ್ತಿಯ ಬಿಚ್ಚಿ ಅಮೃತವೆಂಬ ಊಟವ ಬಡಿಸಿದ ಜ್ಞಾನಯೋಗಿಯೇ ಪೂಜ್ಯ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಜ್ಞಾನ ಯೋಗಾಶ್ರಮದ ಗುರುವೇ ಪೂಜ್ಯ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ನಾ ಎಂಬ ಆಶೆಯ ನಳಿದು ಮೋಹಮಾಯಗಳನ್ನು ತೊರೆದು, ನಾ ಎಂಬ ಆಶೆಯ ನಳಿದು ಮೋಹಮಾಯಗಳನ್ನು ತೊರೆದು, ಜನರ ಅಂಧಕಾರವ ಕಳೆದು ಜ್ಞಾನದ ಜ್ಯೋತಿಯ ಬೆಳಗಿದ. ಜನರ ಅಂಧಕಾರವ ಕಳೆದು ಜ್ಞಾನದ ಜ್ಯೋತಿಯ ಬೆಳಗಿದ ಜ್ಞಾನಯೋಗಿಯೇ ಪೂಜ್ಯ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಜ್ಞಾನ ಯೋಗಾಶ್ರಮದ ಗುರುವೇ ಪೂಜ್ಯ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಊರೂರು ಸುತ್ತಾಡಿ ಆಧ್ಯಾತ್ಮ ಪ್ರವಚನ ಮಾಡಿ, ಊರೂರು ಸುತ್ತಾಡಿ ಆಧ್ಯಾತ್ಮ ಪ್ರವಚನ ಮಾಡಿ, ಜ್ಞಾನದ ಸುದೆ ನೀಡಿ ಜನರ ಮನಸ್ಸ ನಿರ್ಮಲಗೊಳಿಸಿದ. ಜ್ಞಾನದ ಸುದೆ ನೀಡಿ ಜನರ ಮನಸ್ಸ ನಿರ್ಮಲಗೊಳಿಸಿದ ಜ್ಞಾನಯೋಗಿಯೇ ಪೂಜ್ಯ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ.
ಜ್ಞಾನ ಯೋಗಾಶ್ರಮದ ಗುರುವೇ ಪೂಜ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಈ ಭವದಲ್ಲಿ ಬದುಕಿ ಭವದಿಂದ ದೂರ ಉಳಿದು, ಈ ಭವದಲ್ಲಿ ಬದುಕಿ ಭವದಿಂದ ದೂರ ಉಳಿದು, ಎಲ್ಲರಿಗೂ ಅನುಭಾವ ಹಂಚಿ ಭವವನ್ನೇ ಗೆದ್ದು ತೋರಿದ. ಎಲ್ಲರಿಗೂ ಅನುಭಾವ ಹಂಚಿ ಭವವನ್ನೇ ಗೆದ್ದು ತೋರಿದ ಜ್ಞಾನಯೋಗಿಯೇ ಪೂಜ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಜ್ಞಾನ ಯೋಗಾಶ್ರಮದ ಗುರುವೇ ಪೂಜ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಇದ್ದಂತೆಯೇ ಇದ್ದು ಇಲ್ಲದಂತೆಯೇ ಬದುಕಿ, ಇದ್ದಂತೆಯೇ ಇದ್ದು ಇಲ್ಲದಂತೆಯೇ ಬದುಕಿ, ತನಗೇನು ಬೇಡ ಎಂದು ಬಯಲಲ್ಲಿ ಬಯಲಾಗಿ ಹೋದ. ತನಗೇನು ಬೇಡ ಎಂದು ಬಯಲಲ್ಲಿ ಬಯಲಾಗಿ ಹೋದ ಜ್ಞಾನಯೋಗಿಯೇ ಪೂಜ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಜ್ಞಾನ ಯೋಗಾಶ್ರಮದ ಗುರುವೇ ಪೂಜ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಪೂಜ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ. ಪೂಜ ಅಪ್ಪಾಜಿ ನಿಮ್ಮನೆ ಪೂಜಿಸುವೆ.